ನಾಲ್ಕನೇ ಅಧ್ಯಾಯ. ಶ್ರೀದೇವಿಯು ಮಹಿಷಾಸುರನ ಸೈನ್ಯವನ್ನು ಸಂಹಾರ ಮಾಡಿದ್ದು. ಸೂಚನೆ: ದುಷ್ಟ ಮಹಿಷಾಸುರನ ಬಲವನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂವರಿಸಿದಳು ಸುರದ ಹರುಷಿಸಲು. ನಂದನದಿ ಮಾಸುತ ಹೇಳಿದ ನಂದು ಶೌನಕರಿಂಗೆ ಹರಿವಿದೆ ಅಂತು ಚಿಂತಿಸಿ ಇಳಿದ ಶಿವನೇನಾದರೆನ್ನುತ್ತ ಇಂದಿದೇನ ನಾವು ತವು ಜಲವೆಂದು ಅರಿತುದೆನೇನು ಬಹು ಗೋರಿಂದ ಶಬುದವ ಕೇದನಾದುದು ಕಥೆಯದೇನಂದ. ಹರಿಯ ಗರ್ಭವ ನೀನು ಹೋಗಲಿಕ್ಕೆ ಹರಿಯು ಸುಸಮಾಧಿಯಲ್ಲಿ ಮಲಗಲು ಹರಹ ನೋಡುವೆ ನೇನು ಅಜಾಂಡವ ನೆನುತಲಾಗಮಿಸೆ. ಬರೆ ಬಯಲು ನೋಡುತ್ತ ಬರುತ್ತಿರೆ ಬರೆ ಉದಕ ಕಾಣುತ್ತ ಲಾಕ್ಷಣ ಬರೆ ಭಯಂಕರ ರವವು ಹುಟ್ಟಿತು ಅರುದುದೇನಂದ. ಯಾಕೆ ಕುಣಿದದು ಈ ಅಜಾಂಡವೋ, ಯಾಕೆ ಹರಿಯಾಯುಧವು ರಕ್ತದ, ಯಾಕೆ ತೊಯ್ದಿದೆ ವಿಷ್ಣುವಿನ ದೇಹೆಲ್ಲ ಮುಖವೆಲ್ಲ, ಯಾಕೆ ಮುಳುಗಿದೆ ರಕ್ತ ಬಿಂದು, ಇದ್ಯಾಕೆ ಯುದ್ಧವದ ಸುರದೊಳುತ, ಯಾಕೆ ಆದುದು ಎಲ್ಲಿ ಜನಿಸಿದರವರು ಹೇಳಂದ. ನಗುತ್ತಲ ಭುಜಜ ಶಿವಗೆ ನುಡಿದನು ಹಗರನವ ಕೇಳುವಕ್ಕೆ ವಿಷ್ಣುವಿ ನಗುಮಿಗೆಯ ಉದರವನು ಪನವಾಸದಲ್ಲಿ ನಾಭಿಯನು ಬಗೆದು ಹೊರಟೆನು ಆಗ ಹರಿಕಿವಿಯುಗಳಲ್ಲಿ ಈ ಅಸುರ ಉದಸಿಯೇ ಜಗಳಕ್ಕೆ ಎಂದು ಕೋಪವ ತಾರನೊಡನೆ. ಎನ್ನಲೆಂದಲೇ ಸಾವುದಿಲ್ಲವೋ ಇನ್ನಿವರು ಎಂದಾಗ ದೇವಿಯ ಇನ್ನು ಏನೆದನು ಎಬ್ಬಿಸೈ ವಿಷ್ಣುವಿನ ನಂತೆಂದು. ಎನ್ನಲಿಕೆ ಎತ್ತಿದಳು ವಿಷ್ಣುವ ಇನ್ನು ಸಂವರಿಸಿದಳು ಅಸುರರ ನಿನ್ನು ಹೇಳುವೆನೇನು ಕಥೆಯಾಯ್ತೆಂದು ಹೇಳಂದ. ಹರ್ಷಿತನಾಗುತ್ತಲೆ ಶಿವಾಜನು ಮಯಳು ಪರದೇವಿ ಸೃಷ್ಟಿಗೆ ಇನಿತು ಯತ್ನವ ಮಾಡಿದಳೆ ಮಧು ಕೈಟಭರ ಉದಸಿ. ಗಣ ಮಹಾ ಕೆಲಸಾಯ್ತು ಎನ್ನುತ್ತಲೇ ಮನದೊಳಗೆ ನಸು ನಕ್ಕು ಹರಿಯ ಜರನ್ನು ಭುಜದಲ ಅಪ್ಪಿದನು ಸ್ನೇಹಾನಂದದಲ್ಲಿ ಮುಳುಗಿ. ಎತ್ತುದೈ ಮಧು ಕೈಟಭರ ಮಾವೆಸ್ತರದ ರಕ್ತದಲ್ಲಿ ಜಲತ ಮತ್ತೆ ಮೇದಿನಿಯಾಯ್ತು ಮೇಧಸುರೂಪಿಣಿ ಎತ್ತ ಕೇಳ ಬಸವೇಶ ಮೇಧಸೋ ಎತ್ತ ಕಾರಣ ಮೇಧಸಿಗೆ ನಾ ಮೆತ್ತಿ ಕರೆಸಿ ಮೇದಿನೆಂದೇ ಕೇಳು ಶೌನಕನೇ. ಶುಕ್ಲ ಮಜ್ಜವು ಮಾಂಸ ಮೊದಲಾಯುಕ್ತವಾದವು ಮೇದಿನಿಗೆ ಮಹಾಚಕ್ರಘಾತದಿ ಚೂರ್ಣ ಚೂರ್ಣಾಗಿದ್ದ ಅಸ್ಥಿಗಳು ಲೆಕ್ಕವಿಲ್ಲದೆ ಮೇರುವೆನಿಸುತ್ತ ಈ ಕೆಲದ ಬಹು ಪರ್ವತಂಗಳು ಚಕ್ರದಾರದಿ ದೂರ ಸಿರಿದಿದ್ದಸ್ಥಿಗಳು ಎಂದ. ಆಗಲ ಮೇದಿನಿಯು ಇದು ಮೊದಲಾಗಲಿದೆ ಹುಟ್ಟಿದವು ತಳವಿತಳಾಗಲವು ಅರ್ಲೋಕಗಳು ತಪರ್ಲೋಕಗಳು ಸಹಿತ. ಆಗಲ ಮಾ ಸತ್ಯ ಲೋಕವು ಆಗಲ ವೈಕುಂಠ ಕೈಲಾಸ ಆಗಲ ಹುಟ್ಟಿದರು ನರ ಅಸುರಗಳಿಂದ. ಆದರೈ ತ್ರೈ ಶಕ್ತಿ ಈಶ್ವರ ಆದರೈ ದಿಗದಿ ಪರು ರಾಜರು ಆದು ವೈದೇಶಗಳು ಸರ್ವ ಜೀವತ್ರಣ ಸಹಿತ. ಆದು ತಿಂತುದ್ಭವವು ಮೂವರಿಗಾದುದೈ ಪರದೇವಿ ಪರವಿಂದಾರುದೈ ಸೃಷ್ಟಿ ಸ್ಥಿತಿಯ ಲಯ ಉಜ್ಜುಗಗಳಿಂದ. ಲಂತು ಆಗಲು ಸಾರ್ವನಿಕೆಯನು ಅಂತರದಿ ತಾನಾದ ದೇವಿಯ ಸಾಹಸೋನ್ನತಿಯ. ಇಂತು ತಿಳಿ ಮಹಿಷಾಸುರಂಬವನಂತು ದಿವಿಜರ ಗೆಲ್ದು ಇಂದ್ರನೋಳಂತು ಯುದ್ಧವ ತೊಡರಿಗೆಲೆದನು ಸಕಲ ದಿಗದಿ ಪರ. ನೊಂದನೇಂದ್ರನು ದಿಗದಿ ಪರುತಾನಂದು ಓಡಿಯೇ ಹೋಗಿ ಸ್ವರ್ಗವ ನಂದು ಏರುತಗೊಂಡು ದಿಕ್ಪಾಲಕರ ಪಟ್ಟಣವ. ಅಂದು ಅವರಧಿಕಾರದಲ್ಲಿ ತಾನಂದು ಕುಳಿತನು ದಿವಿಜರನು ತಾನಂದು ಓಡಿಸಿ ಸರ್ವ ಕಧಿಪತಿಯಾದನವನೆಂದ. ಅಳುತ ನಡೆದರು ಸರ್ವ ದಿವಿಜರು ನಳಿನ ಭವನ ಬಳಿಗೆ ಕೇವಲ ಬರು ಪರಾಕ್ರಮಿ ಮಹಿಷಾಸುರನೆಂಬ ಮಹಾರಾಜ. ಬಲವ ಮುರಿದನು ಯಮ್ಮ ಯಮ್ಮಯ ಸ್ಥಳವ ಕೊಂಡನು ಯಮ್ಮ ಅಧಿಕರ ಹಲವಕೆಯು ತಾನಾದ ಚಿತ್ತೈ ಚಂದುದ ಬರಗನ. ಹೊರಟ ಕಮಲಜ ಶಿವನೆಡೆಗೆ ನೇತ್ರರುಗಳ ಕರಕೊಂಡು ಮಹಿಷನ ಬರ ಉಪದ್ರವ ನರಿಕೆ ಮಾಡಲಿಕಾಗ ಶಶಮೌಳಿ. ವರದ ಕೋಪದ ತಾಳು ತಲಿ ನಡೆ ಹರಿಯಡಿಗೆಯ ನಡೆ ಹರಿಯದೆಂದು ಎಂದೆನುತ ಹರ ಶಿವನಾಗ ಹೊರಹೊಂಟ. ಬಂದರೈವರ ಕ್ಷೀರ ಸಾಗರ ಕಂದು ಶಿವನಜ ಸಹಿತ ದಿವಿಜರ ಸಂದನಿಯ ಕಾಣುತ್ತ ಹರಿದರಾಗಿ ನಡೆದಂದು. ಇಂದಿನಾಶ್ಚರ್ಯವೇರ್ವರು ಬಂದಿರೇನ್ ಕಾರಣವು ಅಮರರ ಸಂದನಿಯು ತಾನೇನು ಏನ ತಪ್ಪಿದನು ಶಿವನ ಜರ.
ಒಬ್ಬರೊಬ್ಬರ ನಪ್ಪು ತಲೆ ಮೈ ಒಬ್ಬಿ ಪರಮಾನಂದ ರಸದಲ್ಲಿ ಒಬ್ಬರೇ ತಾವು ಕಂಡೆವು ಮೂವರು ಎಂದೆನ್ನುತ್ತ ಕುಳಿತು. ಮಬ್ಬಳೆಮ್ಮನವರಿಗೆ ಎಲ್ಲರ ಒಬ್ಬ ಸಡಲಿದೆ ಮುಖದ ತೇಜವು ಸಜ್ಜನ ಕೆಲ್ಲೆಂದು ಹರಿ ಬೆಸಗೊಂಡನ ಸುನಗುತ್ತ. ವಂದಿಸುತ್ತಲ ನಿರ್ಜರರು ತಾವಂದು ಮಹಿಷಾಸುರನ ದೂರನು ಅಂದು ತಾವೇಳಿದರು ಭವಿಷ್ಯ ಉಪದ್ರವನು. ನೊಂದೆವಾತಕೊಂಡೆ ನಮ್ಮಯ ನಂದು ಗದುಮಿದ ಯಮ್ಮ ಅಧಿಕರ ಕಿಂದು ಕುಳಿತನು ಹರಿಯ ಚಿತ್ತೈಸಂದುದ ಮರಗನ.